ಇನ್ನು ಜನರಿಗೆ ಆತಂಕ ಇರುವಂಥ ಹಿನ್ನೆಲೆಯಲ್ಲಿ, ಅಂದರೆ ಯಾರೆಲ್ಲ ಸ್ಥಳಾಂತರ ಆಗ್ತಾ ಇದ್ದಾರಲ್ಲ, ತಮ್ಮ ಜೀವವನ್ನು, ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಬೇಕು ಅಂಥೇಳಿ ತಮ್ಮ ಒಂದು ಸಹಜವಾಗಿ ಆ ಭಯದಿಂದಾಗಿ ಊರನ್ನು ಬಿಡ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ ಮಾತನಾಡಿಸಿದ್ದಾರೆ, ಬನ್ನಿ ಕೇಳೋಣ.
ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರ ಮಳೆಯ ಹಿನ್ನೆಲೆಯಲ್ಲಿ ಸದ್ಯ ಈಗ ಕೃಷ್ಣಾ ನದಿಯಲ್ಲಿ ಮತ್ತು ವೇದಗಂಗಾ, ದೂದಗಂಗಾ, ಪಂಚಗಂಗಾ ನದಿಗಳಲ್ಲೂ ಕೂಡ ನೀರಿನ ಮಟ್ಟ ಅಪಾರ ಪ್ರಮಾಣದ ಹರಿವು ಬರ್ತಾ ಇದ್ದು, ಸದ್ಯ ಈಗ ನದಿಗಳಲ್ಲಿ ಏನು ಅಪಾಯದ ಮಟ್ಟ ಮೀರಿ ಸದ್ಯ ಈಗ ನೀರು ಕೂಡ ಹರಿದು ಬರ್ತಾ ಇದೆ. ಸದ್ಯ ಈಗ ನದಿ ತೀರದ ಗ್ರಾಮಗಳಲ್ಲಿ ಒಂದು ರೀತಿ ನೆರೆಯ ಭೀತಿಯು ಕೂಡ ಪ್ರಾರಂಭವಾಗಿದೆ. ಕೆಲವು ಗ್ರಾಮಗಳಲ್ಲಿ ಸದ್ಯ ಈಗ ನದಿಗೆ ಹೆದರಿ ಸದ್ಯ ಈಗ ಗ್ರಾಮಸ್ಥರು ಮನೆಯನ್ನು ಬಿಟ್ಟು ಸುರಕ್ಷಿತ ಸ್ಥಳಗಳಿಗೆ ಕೂಡ ತೆರಳ್ತಾ ಇದ್ದಾರೆ. ಸದ್ಯ ಈಗ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹುಲಗಬಾಳ ಗ್ರಾಮದ ಐನಾಪುರ ರಸ್ತೆಯ ತೋಟದಲ್ಲಿ ನಾವಿದ್ದೇವೆ. ನದಿ ದಂಡೆಯಲ್ಲಿ ಈ ವಸತಿ ಪ್ರದೇಶ ಇರೋದ್ರಿಂದ ಈ ಭಾಗದ ಜನರು ಕೂಡ ಸುರಕ್ಷಿತ ಸ್ಥಳಗಳಿಗೆ ಸದ್ಯ ಈಗ ಸ್ಥಳಾಂತರವಾಗ್ತಾ ಇದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇರ್ಬೋದು, ಜನರು ಇಲ್ಲಿನ ಗ್ರಾಮಸ್ಥರು ಯಾವ ರೀತಿ ತಮ್ಮ ಮನೆಯ ವಸ್ತುಗಳನ್ನು ಕಟ್ಟಿಕೊಂಡು ಸದ್ಯ ಈಗ ಸ್ಥಳಾಂತರ ಆಗೋಕೆ ರೆಡಿ ಆಗ್ತಾ ಇದ್ದಾರೆ. ಮಕ್ಕಳು ಮತ್ತು ವಯೋವೃದ್ಧರು ಜನ ಜಾನುವಾರುಗಳ ಜೊತೆಗೆ ಸದ್ಯ ಈಗ ಸ್ಥಳಾಂತರಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ ಅನ್ಬೇಕು. ಅಧಿಕಾರಿಗಳ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಸದ್ಯ ಈಗ ಪ್ರತಿ ವರ್ಷವೂ ಈ ಭಾಗದ ಜನರು ಒಂದು ರೀತಿ ಅತಂತ್ರ ಸ್ಥಿತಿಯೇ ನಿರ್ಮಾಣವಾಗಿದೆ ಅಂತ ಹೇಳ್ಬೇಕು. ದಶಕಗಳಿಂದ ಇವರಿಗೆ ಒಂದು ಪುನರ್ವಸತಿ ಕೇಂದ್ರಗಳನ್ನು ಕಲ್ಪಿಸುವಂತೆ ಕೇಳಿದರೂ ಕೂಡ ಇಲ್ಲಿ ಯಾವುದೇ ಪ್ರಯೋಜನವಾಗದೆ ಸದ್ಯ ಈಗ ಪ್ರತಿ ವರ್ಷ ಈ ದೊಂಬರಾಟವು ಕೂಡ ಮುಂದುವರ್ತಾ ಇದೆ. ನಮ್ಮ ಜೊತೆಗೆ ಹುಲಗಬಾಳ ಗ್ರಾಮಸ್ಥರಿದ್ದಾರೆ. ಅವರ ಪರಿಸ್ಥಿತಿ ಯಾವ ರೀತಿ ಇದೆ ಮತ್ತು ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಕೇಳ್ಬ ಕೇಳೋಣ. ಮೇಡಮ್, ನೀವು ಈಗ ಸದ್ಯ ಎಲ್ಲ ಕಟ್ಕೊಂಡಿದ್ದೀರಿ, ಎಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಿ?
ಎಲ್ಲಿಲ್ರಿ ಸರ, ಎಲ್ಲಿ ಬೈಲ್ ಇರ್ತೈತಿ ಅಲ್ಲಿ ನಿಂದ್ರದ್ರಿ ಹೋಗಿರಿ. ನಮ್ಗೇನು ಜಾಗ ಕೊಡುವಾರು ಏನು ಕೊಡುವಾರ್ರಿ, ಹೋಟ್ ಹಾಕ್ಸ್ಕೋತಾರ ಹದಿನೈದು ನೂರು ರೂಪಾಯಿ ಕೊಟ್ಟ ಇಷ್ಟ ರೀ. ಮತ್ತು ಏನೂ ಇಲ್ರಿ ನಮ್ಗೆ ಅನುಕೂಲ ಇಲ್ಲ, ನಮ್ಮ ಊರಿಗೆ ಅನುಕೂಲ ಇಲ್ಲ.
ಈಗ ನೀವು ಹೋಗ್ಬೇಕಾದ್ರೆ ಎಲ್ರಿ ಎಲ್ಲಿ ಎಲ್ಲಿ ಹೋಗಿ ನಿಂದಿರ್ತೀರಿ?
ಹೋದ್ರೆ ಹಿಂಗೆ ಅಡಿವಿ ಇರ್ತಾವ್ರಲ್ಲ, ಕುಲ್ಲ ಅಡಿವಿಗಳ್ರಿ, ಅಲ್ಲಿ ಪತ್ರಾಸ್ ನಿಂದ್ರಸ್ಕೊಂಡು ನಿಂದಿರ್ಬೇಕ್ರಿ.
ಹ್ಮ್
ಅದ ಅದನ್ನ ಬಿಟ್ರೆ ನಮ್ಗೆ ಗತಿ ಏನಿಲ್ರಿ.
ಈ ಪತ್ರಾಸ್ ಹಾಕಿದಾಗ ಮಳಿ ಅದು ಬತ್ತಂದ್ರ ಮತ್ತೆ ದನಗಳಿಗೆ ಮೇವುದು ಯಾವ ರೀತಿ ಏನೇನ?
ಮೇವು ಇಂತಲ್ಲಿ ಮಂದಿಯಲ್ಲಿ ಹಿರ್ಕೊಂಬರ್ದ್ರಲ್ಲ ಹೋಗಿ ಕಬ್ಬಿನ್ಯಾಗ ತರುದ್ರಿ.
ಹ್ಮ್
ಮತ್ತು ಪತ್ರಾಸ ಮಳೆ ಬತ್ರ ಇಂಥ ತಟ್ಟದ್ ಕಟ್ಕೊಂಡು ನಿಂದ್ರುದ್ರಿ.
ಹ್ಮ್
ಅದನ್ನ ಬಿಟ್ರೆ ಮತ್ತೇನು ಅಪಾಯ ನಮ್ಗೆ ಅದು ತಪ್ಪಿದ್ದಿಲ್ರಿ ಇದು.
ಈ ಮಕ್ಕಳ ಮತ್ತೆ ಹೆಂಗ್ರಿ ಈ ಪರಿಸ್ಥಿತಿ ಯಾವ ರೀತಿ ಅಂತ್ರಿ ಇದು?
ಇವೆಲ್ಲ ಅದಾವಲ್ರಿ ಮಕ್ಳು. ಹಾಂ ರೀ, ಪರಿಸ್ಥಿತಿ ಹೇಳ್ಕೊಬಾರ್ದ್ರಿ ಅದು ನಮ್ದು ಏನು ನಿಮ್ಮ ಮುಂದೆ ನಾವು ನೀವ ನೋಡ್ತಿರ್ಲ ನಮ್ದು ಈಗ ಆ ಥರ ಐತ್ರಿ ನಮ್ಮ ಜೀವನ.
ಪರಿಸ್ಥಿತಿ ಯಾವ ರೀತಿ? ಹ್ಮ್
ನಮಗೆ ಏನೂ ಬ್ಯಾಡ್ರಿ, ಏನು ಕೊಡೋದು ಬೇಡ, ಒಟ್ಟು ಸರ್ಕಾರ ಜಾಗ ಅಟ್ಟ ಕೊಡ್ಸ್ರಿ ನಮ್ಗೆ.
ಹ್ಮ್
ಗೌರ್ಮೆಂಟದಿಂದ ನಮ್ಗೆ ಪ್ಲಾಟ್ ಇಟ್ಟು ಬಂದ್ರೆ ಸಾಕು.
ಇಲ್ಲಿ ಎಷ್ಟು ಜನ ವಾಸ ಅದಾರಿ ಈ ಪ್ರದೇಶದೊಳಗೆ ನೀವೆಲ್ಲಾರು ಇಲ್ಲಿ?
ಇದು ನಮ್ಮ ಹುಲಗಬಾಳಿ ಊರನ ಐತ್ರಿ ಎಲ್ಲ ಎಲ್ಲ ನಮ್ಮ ಊರು ಮಂದಿನ ಹಿಂಗೆ ಐತ್ರಿ.
ಹ್ಮ್ ಇಲ್ಲಿ ತೋಟದ. ಹ್ಮ್
ಎಲ್ಲ ಶ್ರೀಮಂತರಿದ್ದಾರ ಮನೆ ಕಟ್ಕೊಂಡು ಕಟ್ಕೊಂಡ ಅವರು ಚಂದ ಅದಾರ ರೀ ದೂರ ಹೋಗಿ, ನಾವು ಒಟ್ಟು ಹಿಂಗದೀವಿ ರೀ.
ನಿಮ್ಮ ಶಾಸಕರು ಯಾರ್ರಿ ಮತ್ತೆ ಇಲ್ಲಿ ಬಂದಿಲ್ಲ ಅವ್ರು ಯಾವ ರೀತಿ ಮತ್ತೆ ಅಧಿಕಾರಿಗಳು ಏನು ಹೇಳ್ತಾರೆ ಈ ಕುರಿತು?
ಅಧಿಕಾರಿಗಳು ಏನು ಹೇಳ್ತಾರೆ ರೀ, ಮಾಡ್ತೀವತ್ತಾರಲೇ ಬಂದಾಗ ಹೊಳಿ ಬಂದಾಗ ಮಾಡ್ತೀವತ್ತಾರ್ರಿ ಆತ್ರಿ. ಅದ್ರ ಬಿಟ್ರೆ ಮತ್ತೆ ಅವ್ರು ಹೊಳ್ಳಿ ಬರಂಗಿಲ್ಲ ರೀ. ನಮಗೂ ಹೊಳಿ ಬಂದಾಗ ಅಟ್ಟ ಅವ್ರು ಬರ್ತೈತ್ರಿ. ಇದು ಹೊಳಿ ಬತ್ತಂದ್ರೆ ನಾವು ಓಡಾಡ್ತೀವಿ ರೀ.
ಶಾಸಕರು ಏನಂತಾರೆ?
ಶಾಸಕರು ಏನತ್ತಾರ್ರಿ? ಮಾಡ್ತೀವತ್ತಾರ್ರಿ.
ಹ್ಮ್
ಮಾಡ್ತೀವಿ ಅಂದ್ರೆ ಮುಗಿದು ಹೋತ್ರಿ ಕೆಲಸ.
ಅದ್ರ ಪ್ರತಿ ವರ್ಷ ಅಂತೂ ಇದು ನಿಮ್ಗೆ ಸಂಕಷ್ಟ ತಪ್ಪಿದ್ದೇನಲ್ಲ.
ತಪ್ಪಿದ್ದಿಲ್ಲ ರೀ ಇದು ನಮ್ಗೆ ಯಾವತ್ತೂ ಇದು ಇದ್ದದ ನೋಡ್ರಿ.
ಹ್ಮ್
ದನ ಕರ ತೊಗೊಂಡ್ ಹೋಗ್ಬೇಕ್ರಿ ನಾವು ಗೊಲ್ಲರ್ಗತೆ ನಾವು.
ಹ್ಮ್
ಮತ್ತು ಇದು ವರ್ಷ ಹಿಂಗೆ ಇರತೈತಿ ಸರ್, ನಾವು ಹೆಂಗೆ ಏನು ಮಾಡಕ್ಕಾಕತ್ತೆ?
ಈಗ ಪ್ರತಿಯೊಂದು ಮನ್ಯಾನ ವಸ್ತುಗಳನ್ನ ತೊಗೊಂಡ್ ಹೋಗ್ತೀರಿ ನೀವು, ಬಿಟ್ರೆ ಇಲ್ಲೆಲ್ಲ ನದಿ ಒಳಗೆ ತೇಲಿ ಹೋಗತ್ರಿ.
ಬಿಟ್ರೆ ಎಲ್ಲ ನುಕ್ಸಾನ ರೀ, ಬಿಟ್ಟ ಹೋಗಂಗಿಲ್ಲ ರೀ.
ಎಷ್ಟು ಎಷ್ಟು ಹಾನಿ ಆಕತ್ರಿ ಇದು?
ಇಲ್ಲಿ ಬಿಟ್ಟ ಹೋಗಂಗಿಲ್ಲ ರೀ, ಏನು ತೊಗೊಂಡ್ ಹೋಗುದ್ರಿ ಉಳ್ದಟ್ಟ. ಮತ್ತು ನಮ್ಗೆ ಬೇಸರ ಆದ್ರೆ ಬಿಟ್ಟು ಹೋಗಿವ್ರಿ ನಾವು, ಮತ್ತೆ ತೊಗೊಂಡ್ ಹೋಗಕ್ಕೆ ಆಗಂಗಿಲ್ಲ ನಮಗೂ ಎಲ್ಲ ರೀ.
ಹ್ಮ್ ಇಲ್ಲಿ ರೈತರಿದ್ದಾರೆ, ರೈತರು ಏನು ಹೇಳ್ತಾರೆ ಅಂತ ಕೇಳೋಣ. ಸದ್ಯ ಈಗ ರೈತರೇ, ನಿಮ್ಮ ಜಮೀನದೊಳಗೂ ನೀರು ಬಂದಿದೆ, ಎಷ್ಟು ನಿಮ್ಗೆ ಹಾನಿ ಆಕತಿ, ಏನ್ ಆಕತಿ ಅಂತ?
ಒಂದು ಯಾಕೆ ಕಬ್ಬುಗಳು ಹೋದವು ಅಂದ್ರೆ ದರ ಅಂತೂ ಮೂರು ಸಾವಿರ ಕೊಡ್ತಾರೆ ರೀ.
ಹ್ಮ್
ಇಲ್ಲಾಂದ್ರೂ ಒಂದು ಐವತ್ತು ಟನ್ ಕಬ್ಬು ಹಿಡಿದ್ರೆ ಅದ್ರದ್ದು ಏಟ್ ಆಯ್ತು ನೋಡಿರಿ, ಅದು ಹೋಗೇ ಬಿಡ್ತೈತೆ ರೀ ಎಲ್ಲ.
ಎಲ್ಲ ಮನೆಗೆ ಹೋಗಿಬಿಡ್ತೈತಿ.
ಹಾಂ, ಮನೆಗೆ ಹೋಗಿ ಬಿಡ್ತೈತೆ ರೀ. ಮತ್ತು ಇರ್ಲಾಕ ಜಾಗ ಅಂತೂ ಇಲ್ಲ ರೀ. ನಾವು ಹೋಗಿ ಆ ಕಡೆ ಅಡಿಗೋಟೆ ಇರ್ಬೇಕು ರೀ.
ಈಗ ನಿಮಗೆ ಪುನರ್ವಸತಿಗೆ ಬೇಕಾಗಿ ಜಾಗ ಬೇಕಾಯ್ತು ನಿಮಗೆ, ಯಾಕೆ ತಾರತಮ್ಯ?
ಹಾಂ, ಜಾಗ ಬೇಕಾಗಿತ್ತು.
ಶಾಸಕರನ್ನ ಮತ್ತು ಅಧಿಕಾರಿಗಳನ್ನ ಕೇಳಲಿಲ್ಲ ನೀವು?
ಕೇಳ ಮಾಡು ಮಾಡೋಣತ್ತಾರೆ ರೀ, ಮಾಡೋಣತ್ತಾರೆ. ಹೋಟ್ ಬಂದಾಗ ಮಾಡೋಣತ್ತಾರೆ. ಹೋಟ್ ಹಾಕೊಂಡ್ರೆ ಹೊಳ್ಳಿ ಕಡೆ ಬರೋದು ವಿಚಾರ ಮಾಡಲ್ಲ ರೀ. ಹೊಳ್ಳಿ ಇಲ್ಲಿ ಅವ್ರು ಹೋಗ್ತಾರೆ ರೀ, ಊರಾಗ ಪಂಚಾಯ್ತಿ ಅವ್ರು ರೀ. ಹೋಗೋಣ ಮಾಡೋಣತ್ತಾರತ್ತಾರೆ ರೀ, ಆತು ಮುಗೀತು ರೀ. ಐನಾಪುರ ಹಾದಿ ನೋಡಿರಿ, ರಸ್ತೆ ಹೆಂಗಾಗೈತೆ ರೀ. ಈಗ ಬಿದ್ದು ಮಾಡಿದ್ವು ಅಂದ್ರೆ ದನಗಳ ಗಾಡಿ ಪಾಡಿ ಬಿದ್ದು ಅಂದ್ರೆ ಎಲ್ಲ ದಿವಾಳ್ನ ರೀ.
ಈಗ ನೀವು ಸಾಮಾನು ತೊಗೊಂಡು ಹೊಂಟಾರಿ, ಎತ್ರ ಒಳಗೆ ಹೇರ್ಕೊಂಡು ಹೋಗ್ತೀರಿ, ನಿಮ್ಗೆ ಏನಾದ್ರೂ ಈ ಸಾಮಾನು ಸಾಗಾಟಕ್ಕೆ ಅಧಿಕಾರಿಗಳು ರೊಕ್ಕ ಅದು ಕೊಡ್ತಾರೋ ಏನಾದ್ರು?
ಇಲ್ಲ ಇಲ್ಲ ರೀ, ಏನೂ ಇಲ್ಲ ರೀ.
ಏನ?
ನಾವೆಲ್ಲ ಕೈಲಿಂದ ನೋಡಿರಿ ಈಗ ಖರ್ಚು ಒಯ್ದು ದನಗಳ ಬರೋದು ತರೋದು ಎಲ್ಲ ಖರ್ಚು ಕೈಲಿಂದನೇ ಹಾಕೋದು ನಾವು.
ಹ್ಮ್
ಈಗ ಸಾರಿಗೆ ಇಲ್ಲಂದ್ರು ಹದಿನೈದು ನೂರ ಎರಡು ಸಾವಿರ ರೂಪಾಯಿ ತೊಗೋತಾರೆ ಆಕಳು ಕಲ್ತ ಒಯ್ಲಾಕ ದನಗಳು.
ಹ್ಮ್ ಹ್ಮ್ ನಿಮ್ಮ ಬೇಡಿಕೆ ಏನ್ರಿ?
ಒಂದು ದನಿಗೆ ಎರಡು ಸಾವಿರ ರೂಪಾಯಿ ತೊಗೋತಾರೆ. ಅಟ್
ನಿಮ್ಗೆ ಏನು ಕೊಟ್ರೆ ಇದೆಲ್ಲ ಅನುಕೂ ಸುರಕ್ಷಿತ ಸ್ಥಳ ಆಕತಿ?
ನಮಗೆ ಎಲ್ಲರ ಹೊಳಿ ಮುಳುಗಲ್ದಲ್ಲಿ ಜಾಗ ಅಟ್ ಕೊಟ್ರಂದ್ರೆ ಮ ಅಷ್ಟೇ ನಾವು ಬೇಡ್ಕೊತೀವಿ, ಮತ್ತೇನು ರೀ.
ಹ್ಮ್
ಎಲ್ಲ ಹುಳುಬಳಿ ರೈತ್ರದೆಲ್ಲ ಇದೇ ಜಲಮ ರೀ.
ಹ್ಮ್
ಈ ದನಗಳು ಹೊಳಿ ಇರ್ತದೆ ರೀ, ಒಂದು ತಿಂಗ್ಳು ಎರಡು ತಿಂಗ್ಳು ಇದೇ ಇದಾಗ್ತದೆ ರೀ.
ಇದಾಗ್ಬಿಡು. ಇದಿಷ್ಟು ಹುಲಗಬಾಳಿ ಗ್ರಾಮಸ್ಥರ ಮಾತಾಗಿದೆ. ಏನಂದ್ರೆ ನಮಗೆ ಪುನರ್ವಸತಿ ಕಲ್ಪಿಸಿದ್ರೆ ನಾವು ಸುರಕ್ಷಿತ ಸ್ಥಳಗಳಿಗೆ ವಾಸಿಸ್ತೀವಿ. ಇಲ್ಲಿ ಪ್ರತಿ ವರ್ಷವೂ ಕೃಷ್ಣಾ ನದಿ ಪ್ರವಾಹದಿಂದ ನಮಗೆ ನೆರೆ ಬಾ ಪ್ರವಾಹ ಕೂಡ ತಪ್ಪಿದಲ್ಲ. ಇದರಿಂದ ನಮಗೆ ಸುರಕ್ಷಿತ ಸ್ಥಳವನ್ನು ಕೊಡಬೇಕು ಮತ್ತು ಅಥಣಿ ಶಾಸಕ ಲಕ್ಷ್ಮಣ್ ಸವದಿಯವರು ಮತ್ತು ಅಧಿಕಾರಿಗಳು ಈ ಕುರಿತಾಗಿ ಚರ್ಚೆ ಮಾಡಿ ನಮಗೆ ಕೆಲವೇ ದಿನಗಳಿಗೆ ನಮಗೆ ಪುನರ್ವಸತಿಯನ್ನು ಕಲ್ಪಿಸಬೇಕೆಂದು ಈ ಭಾಗದ ರೈತರು ಕೂಡ ಕೇಳ್ತಾ ಇದ್ದಾರೆ. ನಾನು Shivaraj Nesargi, Zee Kannada news, Chikkodi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.